ಕವನದ ಶೀರ್ಷಿಕೆ ಕನ್ನಡ ನಾಡು. ಚಂದನವನವನ್ನು ಒಮ್ಮೆ ನೋಡು ಕಣ್ಣಲ್ಲಿ, ಪಾವನವಾಗಿಸುವ ಗುಣವಿರುವುದು ಮಣ್ಣಲ್ಲಿ. ಚಂದನವನವನ್ನು ಒಮ್ಮೆ ನೋಡು ಕಣ್ಣಲ್ಲಿ, ಪಾವನವಾಗಿಸುವ ಗುಣವಿರುವುದು ಮಣ್ಣಲ್ಲಿ. ಸ್ವಾಭಿಮಾನವಿರುವುದು ಪ್ರತಿ ಧೂಳಿನ ಕಣದಲ್ಲಿ, ಚಿಮ್ಮುವುದು ಅಭಿಮಾನ ಎಲ್ಲರ ಎದೆಯಲ್ಲಿ. ಸ್ವಾಭಿಮಾನವಿರುವುದು ಪ್ರತಿ ಧೂಳಿನ ಕಣದಲ್ಲಿ, ಚಿಮ್ಮುವುದು ಅಭಿಮಾನ ಎಲ್ಲರ ಎದೆಯಲ್ಲಿ. ಆಡಲು ಕನ್ನಡ ಭಾಷೆಯು ಬಲು ಸೊಗಸು, ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಆದರ್ಶಕ್ಕೆ ಲೇಸು. ಆಡಲು ಕನ್ನಡ ಭಾಷೆಯು ಬಲು ಸೊಗಸು, ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಆದರ್ಶಕ್ಕೆ ಲೇಸು. ಕನ್ನಡಮ್ಮನ ಮಡಿಲಲ್ಲಿ ಮಲಗುವುದು ಎಲ್ಲರ ಕನಸು, ಕನ್ನಡಕ್ಕಾಗಿ ದುಡಿಯುವುದು ಮಿಡಿಯುವುದು ನನ್ನ ಮನಸ್ಸು. ಕನ್ನಡಮ್ಮನ ಮಡಿಲಲ್ಲಿ ಮಲಗುವುದು ಎಲ್ಲರ ಕನಸು, ಕನ್ನಡಕ್ಕಾಗಿ ದುಡಿಯುವುದು ಮಿಡಿಯುವುದು ನನ್ನ ಮನಸ್ಸು. ರಚನೆ ಶ್ರೀಮತಿ ಉಷಾ. ಈ ಪುಟ್ಟ ಕವನವನ್ನು ನಾನೇ ರಚನೆ ಮಾಡಿರ್ತೇನೆ. ನಿಮ್ಮ ಎಲ್ಲರ ಆಶೀರ್ವಾದ ನನಗೆ ಬೇಕು. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರದ ಇನ್ನಷ್ಟು ವಿಷಯಗಳನ್ನು, ಕವನಗಳನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇರ್ತೀನಿ. ಬಹಳಷ್ಟು ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನಿಮ್ಮೆಲ್ಲರ ಸಹಕಾರ, ಸಪೋರ್ಟ್ ನನಗೆ ದಯವಿಟ್ಟು ಇರಲೇಬೇಕು. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.